ಇದೆ.
ಅಲ್ಲ, ತಮ್ಮ ಹೇಳಿಕೆ ಸರ್, ಈಗ
ಅಂದ್ರೆ ಅಧಿಕಾರ ಹಂಚಿಕೆ
ಹಾಂ,
ಅದೇ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅನ್ನೋದ್ರ ಬ- ಆ ರೀತಿಯಾಗಿ ಹೇಳಿಕೆ ಇತ್ತು ಅನ್ನೋದು ಕೆಲವೊಂದು ಕಡೆ ಬಂತು ಸರ್.
ಅಧಿಕಾರ ಹಂಚಿಕೆ ಅಧಿಕಾರ ಹಂಚಿಕೆ ಬಗ್ಗೆ
ಅದ್ರ ಬಗ್ಗೆ ಹಾ ಅದ್ರ ಬಗ್ಗೆ ಕ್ಲಾರಿಫೈ ಮಾಡೋದಾದ್ರೆ ಸರ್.
ಅಲ್ಲ, ಮೆಸೇಜ್ ಹಂಗೆ ಹೋಗಿದೆ. ಈಗ Siddaramaiah ಅವರು ಕೂಡ Siddaramaiah ಅವರು ಕೂಡ
ಅಲ್ಲ, ನಾ ಸ್ಪಷ್ಟವಾಗಿ ನಾನು ಮುಖ್ಯಮಂತ್ರಿಯವರು ಬಗ್ಗೆ ನಾನೇನು ಮಾತೇ ಆಡಿಲ್ಲ. ಮತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, High command ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ.
ಅಲ್ಲ ಅಧಿ
Congress ಪಕ್ಷದಲ್ಲಿ High command is supreme. ಅವ್ರು ಏನು ಹೇಳ್ತಾರೆ, ನಮ್ಮ ಸುಮಾರು ಇರ್ತಕ್ಕಂಥ ನೂರ ಮೂವತ್ತೇಳು ನೂರ ನಲ್ವತ್ತು ಶಾಸಕರು High command ಏನು ಹೇಳ್ತಾರೆ ಅದಕ್ಕೆ ಪಾಲನೆ ನಾವು ಮಾಡ್ತೀವಿ.
ನಂತರ
ನಮ್ಮಲ್ಲಿ ನಮ್ಮಲ್ಲಿ ನಮ್ಮ Congress ಪಕ್ಷದಲ್ಲಿ ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ಹೇಳ್ತಾರೆ, ನಮ್ಮ ಪಕ್ಷದಲ್ಲಿ ಯಾವ ಒಂದು ಭಿನ್ನಾಭಿಪ್ರಾಯ ಮತ್ತು ಬಣಗಳಿಲ್ಲ. ನಾವು ಎಲ್ಲರೂ ಕೂಡ ಇರ್ತಕ್ಕಂಥ ನಾವು Congress ಪಕ್ಷದ ಬಣ. ಸೊ ನಮ್ಮ Congress ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಯವರು ಇವಾಗ ನಮ್ಮ ಸುಮಾರು ನೂರ ಮೂವತ್ತೇಳು ಸೀಟು ಜನರು ನಮಗೆ ಆರೂವರೆ ಕೋಟಿ ಜನರು ಏನು ಆಶೀರ್ವಾದ ಮಾಡಿದ್ದಾರೆ, ಇದು ಸಣ್ಣ ಮಾತಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಏನು Congress ಪಕ್ಷ ನೂರ ಎಪ್ಪತ್ತೈದು ಸೀಟ್ ನಾವು ಗೆದ್ದಿದ್ದೀವಿ, ಅದ ನಂತರ ಇಂತಹ ಒಂದು ದೊಡ್ಡ ಒಂದು ಬಹುಮತ ಸಿಕ್ಕಿದ್ದು ಈ ಬಾರಿ ನಮಗೆ ಸಿಕ್ಕಿದೆ. ಇದಲ್ಲದೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ನಲವತ್ತೊಂದು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಸೀಟ್ ನಾವು ಗೆದ್ದಿದ್ದೀವಿ. ಒಂದು ಪ್ರಚಂಡ ಬಹುಮತ ನಮ್ಮ ಭಾಗದಲ್ಲಿ ನಮಗೆಲ್ಲ ಸಿಕ್ಕಿದೆ ಅಂದರೆ, ಮತ್ತು ಅದ್ರ ಜೊತೆಯಾಗಿ ನಮ್ಮ ಸರ್ಕಾರ ಯಾವಾಗಲೂ ಕೂಡ ನಾವು ನುಡಿದಂತೆ ನಡೆದಿರುವಂತಹ ನಮ್ಮ ಒಂದು ಸರ್ಕಾರ ಇದೆ. ನಾವು ಕೊಟ್ಟಿರೋ ಹಿಂದೆ ಇರ್ತಕ್ಕಂಥ Siddaramaiah ಕೂಡ ನೂರ ಅರವತ್ತೈದು ಒಂದು ಏನು ಮಾತನ್ನು ಕೊಟ್ಟಿದ್ದರು, ಅದರಲ್ಲಿ ನೂರ ಐವತ್ತೆಂಟು ಭರವಸೆಯನ್ನು ಕೂಡ ಈಡೇರಿಸಿದ್ದಾರೆ. ಈ ಬಾರಿಯೂ ಕೂಡ ಐದಕ್ಕೈದು ಗ್ಯಾರಂಟಿ ಕೊಟ್ಟು ನಾವು ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಮುಟ್ತಕ್ಕಂಥ ಯೋಜನೆಗಳನ್ನು, ಕೆಲಸಗಳನ್ನು ನಾವು ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಹೊರತು ಏನಿಲ್ಲ. ಇವತ್ತು ನಾವು
ಇಲ್ಲ, ಯಾಕೆ ಗೊಂದಲ ಯಾಕಾಯ್ತು ಅಂತ ಸರ್, ಈ
ಇಲ್ಲ ಸರ್, ಅಧಿಕಾರ ಹಂಚಿಕೆ
ಏನು ಎದರ್ದು
ಗೊಂದಲ ಯಾಕೆ, ತಮ್ಮ ಹೇಳಿಕೆ ಯಾಕೆ ಗೊಂದಲ ಆಯ್ತು ಸರ್? ಸಿ ಎಂ ಅವರೇ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದು ಕೆಲವೊಂದಿಷ್ಟು ಕಡೆ ಬಂತು, ಅದಕ್ಕೆ ಕ್ಲಾರಿಫೈ.
ಸರ್, ಅಧಿಕಾರ ಹಂಚಿಕೆ ಇಲ್ಲ ಅಧಿ
ಅಲ್ಲ, ಒಳ ಒಳ.
ಅದರಲ್ಲಿ ಏನು ಏನು ಪ್ರಶ್ನೆನಿಲ್ಲ. ನಾನು ಏನು ಹೇಳಿದೆ, ನಾನು ಹೇಳಿದ್ದು ಸ್ಪಷ್ಟ ನಾನು ಹೇಳಿದ್ದು ಸ್ಪಷ್ಟವಾಗಿ ಮುಂದೆ ಬರ್ತಕ್ಕಂಥ ಒಂದೆರಡು ತಿಂಗಳಲ್ಲಿ ಈ ಒಂದು ಮಿನಿಸ್ಟ್ರಿ ಎಕ್ಸ್ಪ್ಯಾನ್ಷನ್ ಎಕ್ಸ್ಪ್ಯಾನ್ಷನ್ ಆಗ್ತದೆ. ಮತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ High command, ಪಕ್ಷದಲ್ಲಿರ್ತಕ್ಕಂಥ ವರಿಷ್ಠರು ಮನಸ್ಸು ಮಾಡಿದ್ರೆ ಅದು ಆಗ್ತದೆ ಅಂತ ನಾನು ಹೇಳಿದ್ದೆ.
ಅಂದ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಏನು ಹೇಳಿ ಸರ್.
ಅಧಿಕಾರ ಹಂಚಿಕೆ ಬಗ್ಗೆ ನಾನೇನು ಮಾತಾಡಿಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಜಂಟಿ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ಏನು ಬೇಕು ನಿಮಗೆ? ನಮ್ಮ ಕ ನಮ್ಮ Congress High command ನಿಂದ ಅಖಿಲ ಭಾರತ Congress ಸಮಿತಿ ಅಧ್ಯಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಹೇಳಿದ ನಂತರ ಅವರು ಒಂದು ಜಂಟಿ ಒಂದು ಸುದ್ದಿಗೋಷ್ಠಿನೇ ಮಾಡಿದ್ದಾರೆ. ಅದಾದಮೇಲೆ ಮಾತಾಡೋದು ಏನು ವಿಷಯನೇ ಇಲ್ಲ.